Karnataka ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ anganawadi ಕಾರ್ಯಕರ್ತೆಯರು ಹಾಗೂ ಸಹಾಯಕ ಕಾರ್ಯಕರ್ತೆಯರಿಗೆ ಒಂದು ವಿಶೇಷವಾದ ಮಾಹಿತಿ, ಒಂದು ಬ್ರೇಕಿಂಗ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. anganawadi ಕಾರ್ಯಕರ್ತೆಯರು ಹಾಗೂ ಸಹಾಯಕ ಕಾರ್ಯಕರ್ತೆಯರು ಮತ್ತೆ ಕೆರಳಿದ್ದಾರೆ. ಸರ್ಕಾರದ ವಿರುದ್ಧ ಅಂತಿಮ ಹೋರಾಟಕ್ಕೆ ರೆಡಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಬಜೆಟ್ನಲ್ಲಿ anganawadi ನೌಕರರಿಗೆ ಆಗಿರುವಂಥ ಮೋಸದ ವಿರುದ್ಧ ಅಂತಿಮ ರಣಕಹಳೆಯನ್ನು ಮೊಳಗಿಸಿದ್ದಾರೆ. anganawadi ಕಾರ್ಯಕರ್ತೆಯರ ಗೌರವಧನ ಹೆಚ್ಚಳ ಹಾಗೂ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಉದ್ದೇಶಕ್ಕಾಗಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬೃಹತ್ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜಾಯ್ನ್ ಆಗಿ ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಕಾನೂನು ಸಲಹೆಗಳನ್ನು ಉಚಿತವಾಗಿ ನೀಡಲಾಗತ್ತೆ. ಸ್ನೇಹಿತರೆ, Karnataka ರಾಜ್ಯದಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಒಂದು ಅಥವಾ ಎರಡು anganwadi ಕೇಂದ್ರಗಳು ಇದ್ದೇ ಇದೆ. ಈ anganwadi ಕೇಂದ್ರದಲ್ಲಿ ಯಾವುದೇ ಒಂದು ಮಕ್ಕಳು ಹುಟ್ಟಿದಾಗ 1, 2 ವರ್ಷ, 3 ವರ್ಷ ಆ ಮಕ್ಕಳನ್ನು ತಾಯಿ ಲಾಲನೆ ಪಾಲನೆ ಮಾಡ್ತಾರೆ. ತದನಂತರ ಅಂಗನವಾಡಿಯಲ್ಲಿ anganwadi ಕಾರ್ಯಕರ್ತೆಯರು ಎರಡನೇ ತಾಯಿಯಾಗಿ ಲಾಲನೆ ಪಾಲನೆ ಮಾಡ್ತಾರೆ. ಈ anganwadi ಕಾರ್ಯಕರ್ತೆಯರಿಗೆ ಕಳೆದ ಚುನಾವಣೆಯಲ್ಲಿ 15,000 ರೂಪಾಯಿ ಗೌರವಧನ ಕೊಡ್ತೀವಿ, 6ನೇ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಏನೆಲ್ಲ ಭರವಸೆಗಳನ್ನು ಕೊಟ್ಟಿದ್ದರು. ಆದರೆ ಯಾವುದೇ ಭರವಸೆಗಳು 2 ವರ್ಷ ಆದರೂ, 2 ಬಜೆಟ್ ಆದರೂ ಇದುವರೆಗೆ ಈಡೇರಿಲ್ಲ. ಈ ವರ್ಷ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೇಡಿಕೆಯನ್ನು ಕೊಟ್ಟಿದ್ದರು, ನೀವು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿ, ಮಾತು ಯಾವತ್ತೂ ಮೌಲ್ಯ ಇರುತ್ತೆ, ಕೊಟ್ಟ ಮಾತನ್ನು ಉಳಿಸ್ಕೊಂಡು anganwadi ಕಾರ್ಯಕರ್ತೆಯರಿಗೆ ಗೌರವಧನವನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಕಳೆದ ತಿಂಗಳ ಹೋರಾಟವನ್ನು ಕೂಡ ಮಾಡಿದರು. ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಭೇಟಿ ಮಾಡಿದ್ರು. ಆದರೂ ಕೂಡ ನಮ್ಮ ಬೇಡಿಕೆಗಳು ಈಡೇರಿಲ್ಲ. anganwadi ಕಾರ್ಯಕರ್ತರು ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಹೋರಾಟವನ್ನು ಮಾಡಿದರು. ಅದರಲ್ಲಿ ಪ್ರಮುಖವಾಗಿ ಗುಜರಾತ್ ಹೈಕೋರ್ಟ್ನ ಆದೇಶದಂತೆ ಪ್ರತಿಯೊಬ್ಬರನ್ನ ಸರ್ಕಾರಿ ನೌಕರರು ಅಂತ ಘೋಷಣೆ ಮಾಡಬೇಕು, anganwadi ನೌಕರರನ್ನ ಸಿ ದರ್ಜೆಯ ನೌಕರರು, ಸಹಾಯಕ anganwadi ಕಾರ್ಯಕರ್ತೆಯರನ್ನ ಡಿ ದರ್ಜೆ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಅದ್ರ ಜೊತೆಯಲ್ಲಿ ಬೇಸಿಗೆ ರಜೆಯನ್ನು 15 ದಿನ ಇರುವಂಥ ಬೇಸಿಗೆ ರಜೆಯನ್ನು 30 ದಿನಕ್ಕೆ ಹೆಚ್ಚಳ ಮಾಡಬೇಕು ಅಂತ, ಎಲ್ಲ anganwadi ನೌಕರರಿಗೂ ಕೂಡ ಗ್ರಾಚ್ಯುಟಿಯನ್ನು ಮಂಜೂರು ಮಾಡಬೇಕು ಮಾನ್ಯ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ಆದೇಶದಂತೆ. ಸೂಕ್ತವಾದ ಪಿಂಚಣಿ, ಉಚಿತ ಆರೋಗ್ಯ ಸೇವೆಗಳು ಪ್ರತಿಯೊಂದನ್ನು ಕೂಡ ಕೊಡಬೇಕು ಅಂತ ಹೇಳಿ ಹೋರಾಟಗಳನ್ನು ಮಾಡಿದರು. ಈ ಹೋರಾಟ ನಡೆಸುವಂಥ ಸಂದರ್ಭದಲ್ಲಿ ಮಾನ್ಯ ಮಂತ್ರಿಗಳು, ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಮಂತ್ರಿಗಳಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭರವಸೆಯನ್ನು ಕೊಟ್ಟಿದ್ದರು, ನೀವು ಹೋರಾಟವನ್ನು ಕೈಬಿಡಿ, ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದರೆ ನಿಮ್ಮ ಗೌರವಧನ ಹೆಚ್ಚಳ ಆಗತ್ತೆ ಅಂತ ಹೇಳಿ, ಬೇಡಿಕೆ ಈಡೇರುತ್ತೆ ಅಂತ ಹೇಳಿ ಭರವಸೆ ಕೊಟ್ಟ ಹಿನ್ನೆಲೆಯಲ್ಲಿ ಅವಾಗ ಅಹೋರಾತ್ರಿ ಧರಣಿಯನ್ನು ವಾಪಸ್ ಪಡ್ಕೊಂಡಿದ್ರು. ಆದರೆ ಆಗಿದ್ದೇನು? ಏನು ಪ್ರಯೋಜನ ಆಗಿಲ್ಲ. ತಿಳ್ಕೊಳ್ಳಿ, ನಿಮ್ಮ ಹೋರಾಟಕ್ಕೆ ಅವರು ಬೆಲೆಯನ್ನೇ ಕೊಟ್ಟಿಲ್ಲ. anganwadi ಕಾರ್ಯಕರ್ತರ ಸ್ವತಂತ್ರ ಹೋರಾಟ ಸಮಿತಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ anganwadi ನೌಕರರನ್ನ ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು ಅಂತ ಹೇಳಿ ಬೇಡಿಕೆಯನ್ನು ಸಲ್ಲಿಸಿದರು. ಆ ಬೇಡಿಕೆ ಬಗ್ಗೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಆ ಸಮಯದಲ್ಲಿ ಸಚಿವ ಸಂಪುಟದಲ್ಲಿ ಇಟ್ಟು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದರು, ಆದರೆ ಮಾಡಿಲ್ಲ. ಮೊನ್ನೆ 7ನೇ ತಾರೀಕು ಬಜೆಟ್ ಮಂಡನೆ ಆಯಿತು. ಬಜೆಟ್ನಲ್ಲಿ ಭಾರೀ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು, ಆದರೆ ನಿರೀಕ್ಷೆಗಳೆಲ್ಲ ಈಡೇರಿದೆಯಾ? ಖಂಡಿತ ಈಡೇರಿಲ್ಲ. anganwadi ಕಾರ್ಯಕರ್ತೆಯರಿಗೆ 1,000 ರೂಪಾಯಿ ಬಿಡಿಗಾಸು, ಸಹಾಯಕ ಕಾರ್ಯಕರ್ತೆಯರಿಗೆ 750 ರೂಪಾಯಿ, ಅದು ಬಿಡಿಗಾಸು. ಅದನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದರೆ ಇದರಿಂದ ಯಾವುದೇ ಪ್ರಯೋಜನ ಆಗಿಲ್ಲ. anganwadi ಕಾರ್ಯಕರ್ತೆಯರು ತಮ್ಮ ಸ್ವಂತ ಹಣದಲ್ಲಿ ಮೊಬೈಲನ್ನು ಖರೀದಿ ಮಾಡಿ ಕೆಲಸ ನಿರ್ವಹಿಸಬೇಕಾದಂಥ ಅನಿವಾರ್ಯತೆ ಇದೆ. ಸರ್ಕಾರ ಯಾವುದೇ ಹೊಸ ಮೊಬೈಲ್ಗಳನ್ನು ಕೊಟ್ಟಿಲ್ಲ. ಅವರ ಕರ್ತವ್ಯದ ಒತ್ತಡವನ್ನು ಕಡಿಮೆ ಮಾಡುವಂಥ ಕೆಲಸವನ್ನು ಕೂಡ ಸರ್ಕಾರ ಮಾಡ್ತಾ ಇಲ್ಲ. anganwadi ನೌಕರರು anganwadi ಕೇಂದ್ರಗಳನ್ನು ಮಾಂಟೆಸರಿ ಅಂತ ಘೋಷಣೆ ಮಾಡಿ LKG ಹಾಗೂ UKGಗಳನ್ನು ಅಲ್ಲಿ ಪ್ರಾರಂಭ ಮಾಡಬೇಕು. anganwadi ನೌಕರರು ಹಾಗೂ ಸಹಾಯಕ ಕಾರ್ಯಕರ್ತೆಯರನ್ನು ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು ಅಂತ ಹೇಳಿ ಬೇಡಿಕೆ ಸಲ್ಲಿಸಿದರು. ಅದು ಕೂಡ ಇದುವರೆಗೆ ಈಡೇರಿಲ್ಲ. ಮಾನ್ಯ ಗುಜರಾತ್ ಹೈಕೋರ್ಟು ಕೇಂದ್ರ ಸರ್ಕಾರಕ್ಕೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಚಾಟಿ ಬೀಸಿ ಹೇಳ್ತು, anganwadi ನೌಕರರನ್ನ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಿ ಅಂತ. ಅದ್ರ ಬಗ್ಗೆ ಇದುವರೆಗೆ ತುಟಿ ಬಿಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಏನು ಮಾಂಟೆಸರಿ ಅಂತ ಘೋಷಣೆ ಮಾಡಬೇಕು ಅಂತ ಬೇಡಿಕೆಗೆ ನಾವು ಬೇಡಿಕೆ ಇಟ್ಟಿದ್ದು, ಆ ಬೇಡಿಕೆಯನ್ನು ಪರಿಗಣಿಸದೆ ಈಗ ಹಾಲಿ ಇರುವಂತಹ ಸರ್ಕಾರಿ ಶಾಲೆಗಳಲ್ಲಿ ಸುಮಾರು 500 ಸರ್ಕಾರಿ ಶಾಲೆಗಳಲ್ಲಿ LKG UKGಯನ್ನು ಪ್ರಾರಂಭ ಮಾಡೋಕ್ಕೆ ಆದೇಶ ಹೊರಡಿಸಿದ್ದಾರೆ. ಇದು ಅನ್ಯಾಯ ಅಲ್ಲದೆ ಬೇರೇನು ಸ್ನೇಹಿತರೆ? ಪ್ರತಿಯೊಬ್ಬ anganawadi ನೌಕರರನ್ನು ಸರ್ಕಾರಿ ನೌಕರರು ಅಂತ ಘೋಷಣೆ ಮಾಡಬೇಕು. ಅವರಿಗೆ ಸಿಗಬೇಕಾದಂಥ ನ್ಯಾಯಯುತ ಸೌಲಭ್ಯಗಳನ್ನು ಸಿಗಬೇಕು. ಈ ಸೌಲಭ್ಯ ಕೊಡೋ ಬಗ್ಗೆ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ರಾಜ್ಯ ಸರ್ಕಾರದ ವಿರುದ್ಧ anganwadi ಕಾರ್ಯಕರ್ತೆಯರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಮುಂದೆ ಹೋರಾಟದ ತೀವ್ರತೆ ಹೆಚ್ಚಾಗೋ ಸಾಧ್ಯತೆ ಕೂಡ ಇದೆ. ತಕ್ಷಣ ರಾಜ್ಯ ಸರ್ಕಾರ anganawadi ನೌಕರರನ್ನು ಸರ್ಕಾರಿ ನೌಕರರು ಅಂತ ಘೋಷಣೆ ಮಾಡಿ, ಬೇಸಿಗೆ ರಜೆಯನ್ನು 15 ದಿನ ಇದ್ದಂಥ ಬೇಸಿಗೆ ರಜೆಯನ್ನು 30 ದಿನಕ್ಕೆ ಹೆಚ್ಚಳ ಮಾಡಿ, ನಿವೃತ್ತ anganawadi ನೌಕರರ ಎಲ್ಲರಿಗೂ ಕೂಡ ಪಿಂಚಣಿ, ಗ್ರಾಜ್ಯುಟಿ ಸೌಲಭ್ಯವನ್ನು ಕೊಡಬೇಕು. ಅನಾರೋಗ್ಯ ಪೀಡಿತ anganawadi ಕಾರ್ಯಕರ್ತೆಯರಿಗೆ ಸಂಬಳ ಸಹಿತ ರಜೆಯನ್ನು ಕೊಡಬೇಕು. ಸರ್ಕಾರಿ ನೌಕರರಿಗೆ ಯಾವ ರೀತಿ ಆರೋಗ್ಯ ಸಂಜೀವಿನಿ ಯೋಜನೆ ಇದೆ, ಅದೇ ರೀತಿ anganawadi ಕಾರ್ಯಕರ್ತೆಯರಿಗೂ ಕೂಡ ಆರೋಗ್ಯ ಸಂಜೀವಿನಿ, ಉಚಿತ ಆರೋಗ್ಯ ತಪಾಸಣೆ, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆಗಳನ್ನು ಸರ್ಕಾರ ಜಾರಿ ಮಾಡಬೇಕು. anganawadi ನೌಕರರನ್ನು ನಿರ್ಲಕ್ಷ್ಯ ಮಾಡಬೇಡಿ. ಮಕ್ಕಳ ವಿದ್ಯಾಭ್ಯಾಸ, ಬಸರಿ ಹಾಗೂ ಬಾಣಂತಿಯರ ಆರೋಗ್ಯವನ್ನು ಕಾಪಾಡುವಂಥ ಮಹತ್ವದ ಕಾರ್ಯವನ್ನು ಮಾಡ್ತಾ ಇರೋಂಥ anganawadi ಕಾರ್ಯಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸ. ಇದಕ್ಕಾಗಿ ಅಂತಿಮ ಹೋರಾಟಕ್ಕೆ anganawadi ಕಾರ್ಯಕರ್ತೆಯರು ಕೈ ಹಾಕಿದ್ದಾರೆ. ಏನು 6ನೇ ಗ್ಯಾರಂಟಿಯನ್ನು ತಕ್ಷಣ ಜಾರಿ ಮಾಡಬೇಕು, ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು, ಅಂಗನವಾಡಿಗಳನ್ನು ಪೂರ್ವ ಪ್ರಾಥಮಿಕ ಶಾಲೆಯಾಗಿ ಘೋಷಣೆ ಮಾಡಬೇಕು, ದಸರಾ ರಜೆ ಹಾಗೂ ಬೇಸಿಗೆ ರಜೆಯನ್ನು ಹೆಚ್ಚಳ ಮಾಡಬೇಕು, ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಅಂತಿಮ ಹೋರಾಟ ಮಾಡ್ತಾರೆ. ಅದಕ್ಕೆ ನಮ್ಮ ಎಲ್ಲರ ಬೆಂಬಲ ಖಂಡಿತವಾಗಿ ಇದೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ Karnataka ಮಾತೆ.